ಕರ್ನಾಟಕ ರಾಜ್ಯ ಇವತ್ತೊಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಇವತ್ತಿದೆ. ಕರ್ನಾಟಕದ ಗೃಹ ಸಚಿವರು ಅವರಿಗೆ ಕ್ಲೀನ್ ಚಿಟ್ ಮಿನಿಸ್ಟರ್ ಅಂತ ಹೆಸರು ಕೊಡಬೇಕಂತ ನಮ್ಮ ಮನಸ್ಸಿಗೆ ಬರ್ತಾ ಇದೆ. ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿ ಇವತ್ತು ರೌಡಿ ಶೀಟರ್ ಪಾರ್ಟಿಯಾಗಿ ಪರಿವರ್ತನೆಗೊಂಡಿದೆ. ಒಬ್ಬ ಯುವಕನ ಹತ್ಯೆ ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಆಗಬಾರ್ದ ಆ ರೀತಿಯಾದಂಥ ಒಂದು ಹತ್ಯೆ ನಡೆದಿರುವಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದ ಜವಾಬ್ದಾರಿ ಇರುವಂಥ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವರನ್ನು ಮಂಗಳೂರಿಗೆ ಕ್ಲೀನ್ ಚಿಟ್ ಕೊಟ್ಟು ಮುಸಲ್ಮಾನ ಪುಡಾರಿಗಳನ್ನು ಅವರಿಗೆ ಚುನಾವಣೆಯ ಸಂದರ್ಭದಲ್ಲಿ ಬೆಂಬಲ ಕೊಡುವ ಎಸ್ ಡಿ ಪಿ ನಾಯಕರುಗಳನ್ನು, ಪಿ ಎಫ್ ಐ ನ ಆಕ್ಟಿವಿಸ್ಟ್ಗಳನ್ನು ಸಂತೈಸಿ ಹೋಗಲಿಕ್ಕೆ ಬಂದ ರೀತಿ ನಮಗೆಲ್ಲ ಕಾಣ್ತದೆ. ಸನ್ಮಾನ್ಯ ಗೃಹ ಸಚಿವರು ಮಂಗಳೂರಿಗೆ ಬಂದು ಹೋದ ನಂತರ ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ದಾರೆ, ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆ ಪ್ರಕರಣವನ್ನು ಎನ್ ಐ ಎಗೆ ವಹಿಸುವುದು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ನಾನು ಗೃಹ ಸಚಿವರಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ, ಸುಹಾಸ್ ಶೆಟ್ಟಿಯ ಹತ್ಯೆ ಪ್ರಕರಣವನ್ನು ಎನ್ ಐ ಎಗೆ ವರ್ಗಿಸಲು ವರ್ಗಾಯಿಸಲು ನಿಮಗೆ ಏಕೆ ಭಯ? ಇದು ಕಾಂಗ್ರೆಸ್ ಮತ್ತು ಪಿ ಎಫ್ ಐನ ಹೊಂದಾಣಿಕೆಯನ್ನು ಬಹಿರಂಗಗೊಳಿಸುತ್ತದೆ ಅನ್ನುವಂಥ ಭಯ ನಿಮಗಿದೆಯಾ? ತನಿಖೆ ಪ್ರಾರಂಭ ಆಗುವ ಮೊದಲೇ, ತನಿಖೆ ಒಂದು ಹಂತಕ್ಕೆ ಬರುವ ಮೊದಲೇ ಗೃಹ ಸಚಿವರು ಅವನು ರೌಡಿ ಶೀಟರ್, ಅವನ ಮೇಲೆ ಕೇಸ್ ಇದೆ, ಇದು ಕ್ರಿಮಿನಲ್ ಆಕ್ಟಿವಿಟಿಯ ಕಾರಣಕ್ಕೆ ಆಗಿದೆ, ಈ ರೀತಿಯ ಎಲ್ಲ ಬಾಲಿಶವಾದ ಹೇಳಿಕೆಗಳನ್ನು ಕೊಟ್ಟು ಕರಾವಳಿಯ ಬಗ್ಗೆ ಒಂದು ತಪ್ಪಭಿಪ್ರಾಯ ಮೂಡುವ ರೀತಿಯಲ್ಲಿಯೂ ಕೆಲಸವನ್ನು ಮಾಡಿದ್ದಾರೆ ಅಂತ.